ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಹೋಬಳಿ ಮಟ್ಟದ ಹಿರಿಯ ಮತ್ತು ಪ್ರೌಢಶಾಲೆಗಳ ಕ್ರೀಡಾಕೂಟ ಏರ್ಪಡಿಸಲಾಗಿದ್ದು, ಸುಮಾರು 850 ವಿದ್ಯಾರ್ಥಿಗಳು ಭಾಗವಹಿಸಿದ್ದು, 2 ದಿನಗಳ ಕಾಲ ಈ ಕ್ರೀಡಾಕೂಟ ಏರ್ಪಡಿಸಲಾಗಿದೆ. ಶಿವನಾಪುರ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಏರ್ಪಡಿಸಿದ್ದ ಕ್ರೀಡಾಕೂಟದಲ್ಲಿ 100 ಮೀಟರ್, 200 ಮೀಟರ್ ಸೇರಿದಂತೆ 1200 ಮೀಟರ್ ಓಟ, ಖೋಖೋ, ಕಬಡ್ಡಿ, ವಾಲಿಬಾಲ್ ಸೇರಿದಂತೆ ಎಲ್ಲಾ ಕ್ರೀಡಾಕೂಟಗಳನ್ನು ಏರ್ಪಡಿಸಿದ್ದು, ಕಾರ್ಯಕ್ರಮದ ಬಗ್ಗೆ ವಿವರವಾಗಿ ದೈಹಿಕ ಶಿಕ್ಷಣ ವಿಭಾಗದ ತಾಲೂಕು ಅಧ್ಯಕ್ಷರಾದ ಕೃಷ್ಣಪ್ಪನವರು ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸತೀಶ್ ಅವರು ತಿಳಿಸಿಕೊಟ್ಟಿದ್ದಾರೆ.
2024-25ನೇ ಸಾಲಿನ ನಂದಗುಡಿ ಹೋಬಳಿ ಮಟ್ಟದ ಹಿರಿಯ ಮತ್ತು ಪ್ರೌಢಶಾಲೆಗಳ ಕ್ರೀಡಾಕೂಟದಲ್ಲಿ ಸುಮಾರು 850 ವಿದ್ಯಾರ್ಥಿಗಳು ಭಾಗವಹಿಸಿದ್ದು, 2 ದಿನಗಳು ಈ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದೇವೆ. ಇದಕ್ಕೆ ಮಾನ್ಯ ಶಾಸಕರು ಉದ್ಘಾಟನೆಗೆ ಬರಬೇಕಾಗಿತ್ತು, ಆದರೆ ನಾಳೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಇಲ್ಲಿ ಮಹಾದೇವಪ್ಪನವರು ಇಲ್ಲಿ ಊಟದ ವ್ಯವಸ್ಥೆ ಮಾಡಿರ್ತಾರೆ. 2 ದಿವಸ ಕ್ರೀಡಾಕೂಟ ನಡೆದು ಹೋಬಳಿನಿಂದ ತಾಲೂಕು, ತಾಲೂಕಿನಿಂದ ಜಿಲ್ಲೆ, ಜಿಲ್ಲೆಯಿಂದ ವಿಭಾಗ, ವಿಭಾಗದಿಂದ ರಾಜ್ಯ ಮಟ್ಟದವರೆಗೂ ಕೂಡ ಈ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿರ್ತೇವೆ. ಈ ಶಿವನಾಪುರ ಪ್ರೌಢಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಊಟದ ವ್ಯವಸ್ಥೆ ಇರ್ತದೆ. ಪ್ರಶಸ್ತಿನ ಗೆದ್ದಂಥ ಮಕ್ಕಳಿಗೆ ಬಹುಮಾನ ಕೂಡ ರಾಜಣ್ಣವರು ಪೆಟ್ರೋಲ್ ಬಂಕು ಮತ್ತು ರಮೇಶ್ರವರು ಕೂಡ ಇಲ್ಲಿ ಸಹಕರಿಸಿರ್ತಾರೆ. ಊಟದ ವ್ಯವಸ್ಥೆ ಕೂಡ ಊರಿನ ಮುಖಂಡರು, SDMC Satish sir ಅವರು, ಮುಖ್ಯೋಪಾಧ್ಯಾಯರು ಪ್ರೌಢಶಾಲೆ ಇವರು ಕೂಡ ನಮಗೆ ಸಹಕರಿಸಿರ್ತಾರೆ. ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ನಮ್ಮ ಮಂಜಣ್ಣನವರು ಮತ್ತು ಈ ಫಿಸಿಕಲ್ ಎಜುಕೇಷನ್ ಆಫೀಸರ್ ಆಗಿರ್ತಕ್ಕಂಥ ಜಗದೀಶ್ರವರು ಕೂಡ ಈ ಒಂದು ಕಾರ್ಯಕ್ರಮ ಪಾಲ್ಗೊಂಡಿರ್ತಾರೆ. ಊರಿನ ಮುಖಂಡರಾದ ಕಲ್ಲಪ್ಪನವರು ಹಾಗೂ ಆಲ್ಡೇರಿ ಅಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತಿಯ PDO ಅವರು ಅಧ್ಯಕ್ಷರು, SDMC ಅಧ್ಯಕ್ಷರು ರಾಜಣ್ಣವರು ಕೂಡ ಈ ಒಂದು ಕಾರ್ಯಕ್ರಮದ ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. SM Narayanaswamy ಅವರು ಮಾಜಿ SDMC ಅಧ್ಯಕ್ಷರು ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರು, ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರು, ಎರಡೂ ಶಾಲೆಯ SDMC ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಪ್ರೌಢಶಾಲೆಯ ಎಲ್ಲ ಉಪಾಧ್ಯಾಯ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿರ್ತಾರೆ. ನಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿರ್ತಾರೆ. ಸುಮಾರು 30 ಶಾಲೆಗಳು ಇಲ್ಲಿ ಪ್ರಾರಂಭ ಸ್ಪೋರ್ಟ್ಸ್ ಕ್ರೀಡಾಕೂಟಕ್ಕೆ ಭಾಗವಹಿಸಿರ್ತವೆ. 20 ಪ್ರಾಥಮಿಕ ವಿಭಾಗ, 10 ಪ್ರೌಢಶಾಲೆ ವಿಭಾಗ ಕ್ರೀಡಾಕೂಟದಲ್ಲಿ ಭಾಗವಹಿಸಿರ್ತಾರೆ. ಅದರಲ್ಲಿ ಖಾಸಗಿ ಶಾಲೆಗಳು ಪ್ರೌಢಶಾಲೆಯಲ್ಲಿ ಬಂದು 4, 6 ಪ್ರೈವೇಟು. ಹಾಗೆಯೇ ನಮ್ಮ ಪ್ರಾಥಮಿಕ ವಿಭಾಗದಲ್ಲೂ ಕೂಡ 20 ಶಾಲೆಗಳಲ್ಲಿ 12 ಶಾಲೆ ಪ್ರೈವೇಟು, 6 ಶಾಲೆ ಗೌರ್ಮೆಂಟು ಕೂಡ ಇಲ್ಲಿ ಭಾಗವಹಿಸಿರ್ತವೆ. ಮೀಟರು, 200 ಮೀಟರು, 400 ಮೀಟರು, 600 ಮೀಟರು, ಹಾಗೆಯೇ ಪ್ರೌಢಶಾಲೆಗೆ 1000, 1500, 3000, 5000 ಕಿಲೋಮೀಟ್ರು, ಹಾಗೆಯೇ ತಟ್ಟೆ ಎಸೆತ, ಹಾಗೆ ಡಿಸ್ಕಸ್ ಥ್ರೋ ಮತ್ತು ಶಾರ್ಟ್ ಪುಟ್ಟು ಕೂಡ ಈ ಇವೆಂಟ್ಗಳಿರ್ತವೆ. ಎತ್ತರ ಜಿಗಿತ, ಉದ್ದ ಜಿಗಿತ ಇರ್ತವೆ. ಹೈಸ್ಕೂಲ್ನವರಿಗೆ ಜಾವ್ಲಿನ್ ಸಹ ಇರ್ತವೆ. ಹಾಗೆಯೇ ಕಬಡ್ಡಿ, ಖೋಖೋ, ಥ್ರೋಬಾಲ್, ವಾಲಿಬಾಲ್ ಇಂಥ ಕ್ರೀಡಾಕೂಟಗಳನ್ನು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಕ್ರೀಡಾಕೂಟ ವ್ಯವಸ್ಥೆ ಮಾಡಿರ್ತೀವಿ ಸರ್. ಮಟ್ಟದಿಂದ ಹೊಸಕೋಟೆ ತಾಲೂಕು, ಹಾಗೆಯೇ ಜಿಲ್ಲಾ ಮಟ್ಟದ ಕೂಡ ಅಥ್ಲೆಟಿಕ್ಸ್ ನಮ್ಮಲ್ಲೇ ಇರ್ತದೆ. ಅದಕ್ಕೆ ಮಾನ್ಯ ಶಾಸಕರು ಕೂಡ ಬಂದು ಉದ್ಘಾಟನೆ ಮಾಡಲಿದ್ದಾರೆ. ಈ ಒಂದು ಕ್ರೀಡಾಕೂಟವನ್ನು ಅತಿ ಹೆಚ್ಚಿನ ರೀತಿಯಲ್ಲಿ ಆಸಕ್ತಿ ವಹಿಸಿ ಊರಿನ ಪ್ರಮುಖರೆಲ್ಲ ಭಾಗವಹಿಸಿ ಈ ಮುಖ್ಯೋಪಾಧ್ಯಾಯರು, ಎರಡು ಶಾಲೆಯ ಮುಖ್ಯೋಪಾಧ್ಯಾಯರು, SDM ಸಮಿತಿ, ಗ್ರಾಮ ಪಂಚಾಯತಿಯವರು ಕೂಡ ಸಹಕರಿಸಿರ್ತಾರೆ ಸರ್.
ನನ್ನ ಹೆಸರು ಸತೀಶ NC ಅಂತೇಳಿ. ನಾನಿಲ್ಲಿ ಸರ್ಕಾರಿ ಪ್ರೌಢಶಾಲೆ ಶಿವನಾಪುರ ಶಾಲೆಯ ಮುಖ್ಯ ಶಿಕ್ಷಕ. ಈ ಒಂದು ಕ್ರೀಡಾಕೂಟವನ್ನು ನಮ್ಮ ಹೋಬಳಿ ಮಟ್ಟದ ನಂದಗುಡಿ ಹೋಬಳಿ ಮಟ್ಟದ ಒಂದು ಕ್ರೀಡಾಕೂಟವನ್ನು ಈ ಒಂದು ನಮ್ಮ ಶಾಲೆಯ ಆವರಣದಲ್ಲಿ ಆಯೋಜಿಸಿದ್ದೀವಿ. ಇಲ್ಲಿ ಸರ್ಕಾರಿ ಮತ್ತು ಅನುದಾನಿತ ಮತ್ತು ಅನುದಾನ ರಹಿತ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳ ಒಂದು ಕ್ರೀಡಾಕೂಟ ನಡೀತಾ ಇದೆ. ಸಾಮಾನ್ಯವಾಗಿ ಇಲ್ಲಿ ಗುಂಪು ಆಟಗಳು ಮತ್ತು ವೈಯಕ್ತಿಕ ಆಟಗಳು ನಡೀತಾ ಇದ್ದಾವೆ. ನಾವು ಹೆಚ್ಚಾಗಿ ಇಲ್ಲಿ ಕ್ರೀಡೆಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡೋದಕ್ಕೆ ಉತ್ಸುಕರಾಗಿದ್ದೇವೆ.